ಹಲೋ ಸ್ನೇಹಿತರೆ, welcome back to my channel. ನಾನು ಪೂಜಾ. ಇವತ್ತು ನಾನು ಸ್ವೀಟ್ ಕಾರ್ನ್ ಮಸಾಲ ಚಾಟ್ಸ್ ಮಾಡ್ತಾಯಿದ್ದೀನಿ. ಮಕ್ಕಳು ಸಂಜೆ ಸ್ಕೂಲಿಂದ ಬಂದು ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡಿ ಅಂತ ಕೇಳ್ತಾಯಿದ್ರು. ಮೊನ್ನೆ ತರಕಾರಿ ತೊಗೊಬಂದಾಗ ನಾನು 2 ಸ್ವೀಟ್ ಕಾರ್ನು ತೊಗೊಬಂದಿದ್ದೆ. ಮನೇಲಿ ಸ್ವೀಟ್ ಕಾರ್ನ್ ಇತ್ತು, ಹಾಗಾಗಿ ನಾನು ಸ್ವೀಟ್ ಕಾರ್ನ್ದು ಚಾಟ್ಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ 2 ಸ್ವೀಟ್ ಕಾರ್ನ್ನ ಸಿಪ್ಪೆ ಸುಲಿದು ಕಾಳೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇದು ಎಳೆದು ಅಲ್ಲ, ಬಲ್ತಿರೋದು ಅಲ್ಲ, ಮೀಡಿಯಮ್ ಆಗಿತ್ತು, ಚೆನ್ನಾಗಿತ್ತು ಸ್ವೀಟ್ ಕಾರ್ನ್ ಇದು. Sweet corn, chilli powder, chaat masala, ನಿಂಬೆಹಣ್ಣು, ಬೆಣ್ಣೆ, ಉಪ್ಪು, ಗರಂ ಮಸಾಲ. ಸ್ವಲ್ಪ ಇದಕ್ಕೆ ಜೀರಿಗೆ ಪುಡಿನೂ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಜೀರಿಗೆ ಪುಡಿ ಸ್ಕಿಪ್ ಆಗಿದೆ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾದಮೇಲೆ ಒಂದು ಪಾತ್ರೆಗೆ ನೀರನ್ನ ಕಾಯೋಕೆ ಇಟ್ಕೊಳ್ಳೋಣ. ನೀರು ಬಿಸಿಯಾದ ನಂತರ ನಾವು ಬಿಡಿಸಿಟ್ಕೊಂಡಿದ್ದೀವಲ್ಲ ಸ್ವೀಟ್ ಕಾರ್ನು, ಅದನ್ನು ನೀರಿಗೆ ಸೇರಿಸ್ಕೊಳ್ಳೋಣ. ಜೋಳ ಎಲ್ಲ ಹಾಕಿದ್ದಾದಮೇಲೆ ಇವಾಗಲೇ ಸ್ವಲ್ಪ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಬೇಯುವಾಗಲೇ ಉಪ್ಪು ಹಾಕಿದ್ರೆ ಜೋಳಕ್ಕೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಟೇಸ್ಟಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 5ರಿಂದ 10 ನಿಮಿಷ ಜೋಳನ ಬೇಯಿಸ್ಕೊಳ್ಳೋಣ. easy ಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಇದು ಸಿಂಪಲ್ಲಾಗಿ, ಏನು ಕಷ್ಟ ಏನಿಲ್ಲ. ಜೋಳ ಒಂದು ತಂದು ಬಿಡಿಸಿಟ್ಕೊಂಡ್ರೆ easy ಯಾಗಿ ಬೇಗ ಮಾಡ್ಕೋಬೋದು. ಮಸಾಲೆ ಪದಾರ್ಥಗಳೆಲ್ಲ ಮನೇಲೇ ಇರ್ತವೆ, ನಾವು ಮಾಮೂಲಿ ದಿನ ಉಪಯೋಗಿಸೋವಂಥ ಮಸಾಲೆ ಪದಾರ್ಥಗಳೇ ಹಾಕ್ಬಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳು ಖುಷಿ ಪಟ್ಕೊಂಡು ತಿಂತಾರೆ. ನಾನಿವಾಗ ಬೆಂದಿರುವಂಥ ಜೋಳನ ಸಪ್ರೇಟ್ ಮಾಡಿಕೊಂಡು ಮಸಾಲೆ ಪದಾರ್ಥ ಆ್ಯಡ್ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಬೆಣ್ಣೆ ಹಾಕ್ಕೊಳ್ಳೋಣ. ಬೆಣ್ಣೆ ಎಲ್ಲ ಕರಗಿದ್ದಾದಮೇಲೆ ಬೇಯಿಸಿಟ್ಕೊಂಡಿರೋಂಥ ಜೋಳನ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಜೋಳ ಸೇರಿಸಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಬೆಣ್ಣೆ ಜೋಳ ಎರಡು ಚೆನ್ನಾಗಿ ಮಿಕ್ಸ್ ಆದರೆ ರುಚಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು 2 ಜೋಳ ತೊಗೊಳೋದ್ರಿಂದ ಇಷ್ಟು ಕ್ವಾಂಟಿಟಿ ಆಗೈತೆ. ಅದೇ ನಾವು ಹೊರ್ಗಡೆ ತೊಗೊಂಡು ತಿಂತೀವಲ್ಲ, ಒಂದು ಟೀ ಕಪ್ಪಲ್ಲಿ ಕೊಡ್ತಾನೆ, ಅದು 20 ರೂಪಾಯಿ. ಚಿಕ್ಕ ಬೌಲಲ್ಲಿ ಕೊಟ್ಟರೆ 20 ರೂಪಾಯಿ, ದೊಡ್ಡದ್ರಲ್ಲಿ ಕೊಟ್ಟರೆ 50, 40 ಆ ಥರ ಇರುತ್ತೆ. ನಾವು ಮನೇಲೇ 20-20 ರೂಪಾಯಿ ಕೊಟ್ಟು 2 ಜೋಳ ತೊಗೊಂಡ್ರೆ, ಇಲ್ಲಾಂದರೂ ಒಂದು 5-6 ಕಪ್ಪು ನಾವು ಮಸಾಲ ಚಾಟ್ಸ್ ಮಾಡ್ಕೋಬೋದು. ಇಲ್ಲಿ ನಾನು ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಚಾಟ್ ಮಸಾಲ ಹಾಕ್ಕೊಂಡೆ, ಆಮೇಲೆ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಉಪ್ಪು. ಉಪ್ಪು ನಾನು ಬೇಯಕ್ಕೂ ಹಾಕಿರೋದ್ರಿಂದ ನನಗಿಲ್ಲಿ ಸ್ವಲ್ಪ ಹಾಕೋತಾ ಇದ್ದೀನಿ. ಈ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು 2 ನಿಮಿಷನಾದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಸಾಲೆ ಎಲ್ಲ ಎಲ್ಲ ಕಾರ್ನ್ಗೂ ಹೊಂದ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವು ನಿಂಬೆಹಣ್ಣ ಆ್ಯಡ್ ಮಾಡ್ಕೊಳ್ಳೋಣ. ನಾವು ಚಾಟ್ ಮಸಾಲ ಹಾಕಿದ್ದೀನಿ. ಚಾಟ್ ಮಸಾಲದಲ್ಲೂ ಹುಳಿ ಅಂಶ ಇರುತ್ತೆ, ಆದರೆ ನಿಂಬೆಹಣ್ಣು ಹಾಕ್ತೀವಲ್ಲ, ಅದರಿಂದ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ, ಎಕ್ಸ್ಟ್ರಾ ರುಚಿ ಸಿಗುತ್ತೆ. ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕಿದ್ರೆ ಟೇಸ್ಟ್ ಮಾತ್ರ. ನಿಂಬೆಹಣ್ಣೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ನೋಡಿ, ಸ್ವೀಟ್ ಕಾರ್ನ್ ಮಸಾಲ ಚಾಟ್ಸ್ ರೆಡಿ ಆಯಿತು. ನನ್ನ ಮಗಳು ಪಕ್ಕದಲ್ಲೇ ಇದ್ಲು ಆವಾಗಲಿಂದ, ಅಮ್ಮ ರೆಡಿ ಆಯಿತಾ ರೆಡಿ ಆಯಿತಾ ಅಂತ ಕೇಳ್ತಾಯಿದ್ಲು. ಏಕೆಂದರೆ ಅವಳಿಗೆ ಏನಾರು ನಾನೊಂದು ಮಾಡ್ತೀನಿ, ಅವಳು ಕೇಳಿದಾಗ ನಾನು ಮಾಡ್ತೀನಿ ಕಣಪ್ಪ ಅಂದರೆ ಅವಳು ಮಾಡಿ ಮುಗ್ಸೋಗಂಟ ನನ್ನ ಪಕ್ಕ ಬಿಟ್ಟು ಕದಲಲ್ಲ. ರೆಡಿ ಆಯಿತಾ, ಹೆಂಗೆ ಮಾಡುತ್ತೆ ಅಮ್ಮ ಅಂತ ನೋಡ್ತಾ ಇರ್ತಾಳೆ. ಇವಾಗ ನನ್ನ ಮಕ್ಕಳಿಗೆ ಬೌಲಿಗೆ ಹಾಕ್ಕೊಡ್ತಾಯಿದ್ದೀನಿ. ಮಾತ್ರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಮಕ್ಕಳು ತುಂಬ ಖುಷಿಪಟ್ಟರು. ಸಿಂಪಲಾಗಿ ರುಚಿಯಾಗಿ ಮಾಡಿದಂತಹ ಸ್ವೀಟ್ ಕಾರ್ನ್ ಮಸಾಲ ಚಾಟ್ಸ್ ರೆಡಿ ಆಯಿತು. ಮಕ್ಕಳು ತಿಂದು ಖುಷಿಪಟ್ಟರು. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.